ಅಂದರೆ ತುಂಬ ಇವತ್ತಿಗೂ ನಾನು ತುಂಬ ಫೀಲ್ ಮಾಡ್ಕೊತೀನಿ ಈ ವಿಚಾರವಾಗಿ. ನಾನು ಅಮ್ಮ ಹೋಗಿದ್ದು ದಿವಸದ ಅವತ್ತಿನ ದಿವಸನೇ ನಮ್ಮ ಅಪ್ಪಂಗೂ ಸಹ ಚೆಸ್ಟ್ ಪೇನ್ ಆ ಥರ ಎಲ್ಲ ಬಂತು. ನಮ್ಮಪ್ಪ ನೈಟ್ ಎರಡೋ ಏನೋ ಇಂಜೆಕ್ಷನ್ ಕೊಟ್ಟರು ನನಗೆ ಅಲ್ಲೇ. ಇದನ್ನು ಡಾಕ್ಟರ್ ಹತ್ರ ನಾನು ಶೇರ್ ಮಾಡಿಕೊಂಡೆ, ಈ ಥರ ಆಗಿದೆ ನನಗೆ ಯಾವತ್ತೂ ಈ ಥರ. ನೋಡಿ, ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ನೀಟಾಗಿ. ಡೆಲಿವರಿ ಆದಮೇಲೆ ಈ ರೂಮ್ ತೊಗೊಂಡಿದ್ದಿದ್ದು ನಾನು. ನೋಡಿ, ಈ ಕಡೆ ಬಂದು ಮಲ್ಕೊಂಡಿದ್ದಾರೆ ಅಮ್ಮ, ಆ ಕಡೆ ಹಂಗಾಗಿದೆ. ಅದು ನೋಡಿ, ನಮ್ಮಮ್ಮ ಚಾನೆಲ್ನ ವಯಸ್ಸಾದವರು ನೋಡ್ತಾ ಇದ್ದಾರೆ ಅಂತ ಕೇಳಿದಾಗ ನಿಜಕ್ಕೂ ಒಂದ್ ರೀತಿ ಆ ಕಡೆ ಹೋಗಿದ್ದೀನಿ, ಯಾವುದೋ ಒಂದು ನೆಪ ಬಂತು ಹೋಗ. ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಇವತ್ತೇನಪ್ಪ ಅಂದರೆ ನಿಮ್ಗೆಲ್ರಿಗೂ ಗೊತ್ತು ನಾನು ತುಂಬ ವೀಕ್ ಆಗಿದ್ದೀನಿ, ಹೆಲ್ತ್ ಇಶ್ಯೂಸ್ ಏನಾದ್ರು ಇರ್ಬೋದು ಅಂತ ನನಗೂ ಗೊತ್ತು, ನೀವು ಹೇಳ್ತಾನೆ ಇರ್ತೀರ. ಸೊ ಏನು ಎತ್ತ ಏನು ನನಗೆ ಗೊತ್ತಿಲ್ಲ. ಇವತ್ತು ತುಂಬ ತಿಂಗಳುಗಳಾದಮೇಲೆ ಒಂದು 4-5 ತಿಂಗಳಿಂದ ಫೇಸ್ ಮಾಡ್ತಾ ಇದ್ದೀನಿ. ಆದಮೇಲೆ ಇವಾಗ ನನಗೆ ಹೆರಿಗೆ ಮಾಡಿಸಿದ್ರಲ್ಲ ಡಾಕ್ಟ್ರು, ಎರಡು ಪ್ರೆಗ್ನೆನ್ಸಿನೂ ನಾನು ಅದೇ ಹಾಸ್ಪಿಟ್ಲಲ್ಲೇ ಟ್ರೀಟ್ ಮಾಡಿಸಿದ್ದು. ಸೊ ಹಾಗಾಗಿ ಅವ್ರ ಹತ್ರನೇ ಹೋಗಿ ಟ್ರೀಟ್ಮೆಂಟ್ ತೊಗೊಳ್ಳೋಣ, ಏನಾಗಿದೆ ಎತ್ತ ಅಂತೆಲ್ಲ ಫಸ್ಟು ಚೆಕಪ್ ಮಾಡಿಸೋಣ ಅಂತ ಹೇಳಿ ಹೊರಟಿದ್ದೀನಿ. ಇದು ನೆಲಮಂಗ್ಲದಲ್ಲಿರೋದು ಹಾಸ್ಪಿಟ್ಲು. ತುಂಬ ಚೆನ್ನಾಗಿ ನೋಡ್ತಾರೆ ಲೇಡೀಸ್ ಅವರು, ಶ್ವೇತಾ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಕೇರ್ ಮಾಡಿ ನನ್ನ ಎರಡೂ ಡೆಲಿವರಿ ಮಾಡಿಸಿದ್ದು ಅವರೇನೆ. ಸೊ ಅವ್ರ ಹತ್ರನೇ ಹೋಗಿ ಕೇಳೋಣ, ಯಾಕಂದರೆ ನನ್ನ ರಿಪೋರ್ಟ್ಸ್ ಎಲ್ಲ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಅಲ್ವಾ. ಸೊ ಹಾಗಾಗಿ ಅಲ್ಲೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಇವಾಗ ನಾನು ನನ್ನ ಮಗನ ಕರ್ಕೊಂಡು ಹೋಗ್ತೀನಿ, ನನ್ನ ಮಗಳನ್ನ ಇಲ್ಲೇ ಬಿಟ್ಟು ಹೋಗ್ತೀನಿ. ಸೊ ಬಿಸಿಲು ತುಂಬ ಇದೆ, ಬನ್ನಿ ಹೋಗೋಣ ಈಗ. ನಮ್ಮ ಮನೆಯಿಂದ ಆಲ್ಮೋಸ್ಟ್ ಒಂದು 20 to 25 kilometres ಏನೋ ಇದೆ ಹಾಸ್ಪಿಟಲು. ಸ್ವಲ್ಪ ದೂರಕ್ಕೆ ಆಟೋದಲ್ಲಿ ಹೋಗಬೇಕು, ಅಲ್ಲಿಂದ ಡೈರೆಕ್ಟ್ ಬಸ್ಸು ಹಾಸ್ಪಿಟ್ಲ್ ಮುಂದೆನೇ ಸಿಗುತ್ತೆ. ಸೊ ಹಾಗಾಗಿ ಕಂಫರ್ಟಬಲ್ ಇರುತ್ತೆ, ಬಸ್ಸಲ್ಲೇ ಹೋಗೋಣ ಬಿಡು, ರಶ್ ಏನಿರಲಿಲ್ಲ ಅಂತ ಹೇಳಿ ಬಸ್ಸಲ್ಲೇ ಹೊರಟ್ವಿ ನಾನು ನನ್ನ ಮಗ. ಫಸ್ಟ್ ಟೈಮು ನನ್ನ ಮಗ ನಾನು ಬಸ್ಸಲ್ಲಿ ಹೋಗಿದ್ದು. ಆರಾಮಾಗಿ ಕೂತಿದ್ದ, ಸ್ವಲ್ಪ ನಿದ್ದೆ ಮಾಡಿಬಿಟ್ಟಿದ್ದ. ನಾನು ಮನಸ್ಸಲ್ಲಿ ಭಯ ಭಯ ಹಾಸ್ಪಿಟ್ಲಿಗೆ ಹೋಗೋದಿಕ್ಕೆ, ಏನು ಹೇಳ್ತಾರೆ, ಏನು ಕತೆ, ಏನಾಗಿರ್ಬೋದು ನನಗೆ, ಏನಪ್ಪ ಮುಂದೆ ಅಂತೆಲ್ಲ ಭಯ ಕಾಡ್ತಾನೆ ಇತ್ತು ನನಗೆ. ಹೇಳ್ಕೊಳಕ್ಕಾಗ್ತಾಯಿಲ್ಲ, ಬಿಡೋಕ್ಕಾಗ್ತಾಯಿಲ್ಲ, ಯಾರ ಹತ್ರ ಹೇಳೋದು ಏನು, ಹೋಗೋಣ ಹಾಸ್ಪಿಟ್ಲಿಗೆ ಹೋಗೋಣ ಫಸ್ಟು ಅಂತ ಹೊರಟೆ, ಒಂದೇ ಮನಸ್ಸಲ್ಲಿ ಹೊರಟೆ ಹಾಸ್ಪಿಟ್ಲ್ಗೆ.
ನನ್ನ ಮಗ ನೋಡಿ ಮಲ್ಕೊಬಿಟ್ಟವನೆ. ಹಾಸ್ಪಿಟ್ಲ್ ಬಂತು. ಇದೇ ಆಸರೆ ಹಾಸ್ಪಿಟಲ್ ನಾನು ತೋರ್ಸೋದು.
ಇನ್ನು ಈ ಹಾಸ್ಪಿಟಲ್ ಬಗ್ಗೆ ಹೇಳಬೇಕು ಅಂದರೆ, ನನ್ನ ಹಸ್ಬೆಂಡ್ ಫ್ರೆಂಡ್ ಏನೋ ಸಜೆಸ್ಟ್ ಮಾಡಿದ್ದು ಹಾಸ್ಪಿಟಲ್ಲು ಹೆರಿಗೆ ಟೈಮಲ್ಲಿ ತೋರಿಸ್ಕೊಳ್ಳೋದಕ್ಕೆ. ತುಂಬ ಚೆನ್ನಾಗಿ ನೋಡ್ತಾರೆ. ಮಕ್ಕಳು ಡಾಕ್ಟ್ರು ಇದ್ದಾರೆ ಆ್ಯಂಡ್ ಲೇಡೀಸ್ ಸ್ಪೆಷಲಿಸ್ಟ್ ಕೂಡ ಇದ್ದಾರೆ. ಗಂಡ ಹೆಂಡತಿ ಇಬ್ಬರು ನಡೆಸುವಂಥದ್ದು. ನೆಲಮಂಗಲದಲ್ಲಿ the best ಅಂತಲೇ ಹೇಳ್ಬೋದು. ನಾನು ಆಲ್ಮೋಸ್ಟ್ ನನ್ನ ಮಗಳು ಹುಟ್ದಾಗಿಂದನೂ ನಾನು ಇಲ್ಲೇ ನನ್ನ ಮಗಳಿಗೆ ವ್ಯಾಕ್ಸಿನೇಷನ್ ಆಗಿರ್ಬೋದು, ಅವಳಿಗೇನೋ ಜ್ವರ ಏನಾಗಿರ್ಬೋದು, ಇಲ್ಲಿ ಹೋಗಿ ಒಂದು ಅರ್ಧ ದಿವಸದಲ್ಲಿ ನನ್ನ ಮಗಳು ಹುಷಾರಾಗ್ಬಿಡೋಳು. ತುಂಬ ಚೆನ್ನಾಗಿ ನೋಡ್ತಾರೆ. ಆಮೇಲೆ ಮಕ್ಳಿಗೆ ಏನು ಮೆಡಿಸನ್ ಕೊಡಬೇಕು, ಏನು ಕೊಡಬಾರ್ದು ಎಲ್ಲ ಇವ್ರಿಗೆ ತುಂಬ ಚೆನ್ನಾಗಿ ಗೊತ್ತು. ಮತ್ತು ಎಸ್ಪೆಷಲಿ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ನನ್ನ ಎರಡು ಮಕ್ಕಳು ಪ್ರೆಗ್ನೆನ್ಸಿನೂ ಆರಾಮಾಗಿ ಮಾಡಿಕೊಟ್ಟಿದ್ದೆ ಇವರು. ಸೊ ನಾನು ಸಜೆಸ್ಟ್ ಮಾಡ್ತೀನಿ, ತುಂಬ ಧೈರ್ಯವಾಗಿ ಹೋಗಿ ಹಾಸ್ಪಿಟಲ್ಗೆ ಅಂತ.
ಗುಂಡಪ್ಪ, ಏಯ್ ಗುಂಡ, ಇಲ್ಲಿ ನೋಡಿಲ್ಲಿ. ಗುಂಡ.
ಸೊ ಚೆಕಪ್ ಎಲ್ಲ ಮುಗೀತು. ಹಾಸ್ಪಿಟ್ಲಿಂದ ಡೈರೆಕ್ಟ್ ಮನೆಗೆ ಬಂದೆ. ಕಂಟಿನ್ಯೂ ಮಾಡೋಣ ವಿಡಿಯೋ ಮನೇಲಿ ಅಂತ. ಯಾಕೆಂದ್ರೆ ನನ್ನ ಮಗನ ಫಸ್ಟ್ ಟೈಮು ನಾನು ಹೊರಗಡೆ ಕರ್ಕೊಂಡು ಹೋಗಿದ್ದು, ಅದು ಒಬ್ಳೆ. ಒಂದು 3 ಅವರ್ ಆಯ್ತು ಅಷ್ಟು ಆರಾಮಾಗಿದ್ದ. ನನ್ನ ಮಗಳನ್ನ ಯೂಶಲಿ ಆಚೆ ಕರ್ಕೊಂಡು ಹೋಗ್ತಿದ್ದೆ, ಬಟ್ ನನ್ನ ಮಗನ ಎಲ್ಲೂ ಕರ್ಕೊಂಡು ಹೋಗ್ತಾ ಇರಲಿಲ್ಲ ನಾನು. ಸೊ ಒಂಥರ ಚೆನ್ನಾಗಿತ್ತು ಅವ್ನ ಆಚೆ ಕರ್ಕೊಂಡು ಹೋಗಿದ್ದು. ಇನ್ನು ಅವನು ದೊಡ್ಡವನಾಗ್ತಿರ್ತಾನಲ್ವಾ, ಸೊ ಇಬ್ರು ಮ್ಯಾನೇಜ್ ಮಾಡ್ಕೊಂಡು ಆಚೆ ಕರ್ಕೊಂಡು ಹೋಗ್ಲೇಬೇಕಾಗುವಂತ ಸಂದರ್ಭಗಳು ತುಂಬಾನೇ ಬರುತ್ತೆ ಇನ್ ಮುಂದೆ. ಸೊ ಮ್ಯಾನೇಜ್ ಮಾಡ್ತೀನಿ. ಹಂಗೆ ಏನ್ ಹೇಳಿದ್ರು ಡಾಕ್ಟರು, ಏನಾಗಿದೆ ಸಮಸ್ಯೆ ಅಂತೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಯಾಕಪ್ಪ ಶೇರ್ ಮಾಡ್ತಾ ಇದ್ದಾಳೆ ಇವಳು ಅಂತ ನೀವು ಕೇಳ್ಬೋದು. ಇವಾಗ ನಾನೇನಾದ್ರೂ ಒಂದು ನಿಮ್ಮ ಹತ್ರ ಸಲಹೆ ಕೇಳ್ತೀನಿ, ಅವಾಗ ನೀವ್ ಅದಕ್ಕೆ ನನ್ಗೊಂದು ಸಜೆಷನ್ ಕೊಡ್ತೀರಾ, ಹಂಗ್ ಮಾಡಿ ಹಿಂಗ್ ಮಾಡಿ ಅಂತ ಅನ್ಬಿಟ್ಟು ಆ ಒಂದು 4 ಸಾಲು 5 ಸಾಲು ಈ ತರ ಎಲ್ಲ ನನಗೆ ಕಮೆಂಟ್ಸ್ ಮಾಡ್ತೀರಾ ನನಗೆ. ಸೊ ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು. ಇವಾಗ ನೀವು ಹಾಸ್ಪಿಟ್ಲಿಗೆ ಹೋಗಿ ಚೆಕಪ್ ಮಾಡಿಸ್ಕೊಳ್ಳಿ ಅಂತೆಲ್ಲ ಹೇಳಿದ್ರಿ ನನಗೆ. ಸೊ ನಿಮಗೂ ಸಹ ಅಪ್ಡೇಟ್ ಗೊತ್ತಾಗ್ಲಿ, ನೀವು ಹೇಳೋ ಅಂತ ಸಜೆಷನ್ಸು ನಾನು ತಗೊಂತೀನಿ. ಆ್ಯಂಡ್ ನಾನು ಹೇಳೋ ಒಂದು ಟಿಪ್ಸ್ ಆಗಿರ್ಬೋದು, ಸಜೆಷನ್ಸ್ ಆಗಿರ್ಬೋದು, ನೀವು ಕೂಡ ಫಾಲೋ ಮಾಡ್ತೀರಾ. ಸೊ ಹಂಗಾಗಿ ಯಾಕೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಬಾರ್ದು ಅಂತ ಅನ್ನಿಸ್ತು. ಸೊ ಹಂಗಾಗಿ ಮೊದಲಿಗೆ ನಾನು ಹಾಸ್ಪಿಟಲ್ಗೆ ಹೋದೆ. ಡಾಕ್ಟರ್ ನನ್ನ 2-3 ಇಯರ್ಸಿಂದ ಅವರೇ ಅಲ್ವಾ ಚೆಕ್ ಮಾಡ್ತಾ ಇದ್ದಿದ್ದು. ಫ್ಯಾಮಿಲಿ ಡಾಕ್ಟರ್ ಹತ್ರ ಫಸ್ಟ್ ಕನ್ಸಲ್ಟ್ ಮಾಡಿದೆ, ಬಟ್ ಅಲ್ಲಿ ನನಗೆ ಅಕ್ಯುರೇಟ್ ರಿಸಲ್ಟ್ ಸಿಕ್ಕಲಿಲ್ಲ. ಸೊ ಹಂಗಾಗಿನೇ ನಾನು ಹೆರಿಗೆ ಮಾಡಿಸಿದ್ರಲ್ಲ ಆ ಹಾಸ್ಪಿಟಲ್ ಹೋಗಿದ್ದು ನಾನು. ಅವ್ರು ನೋಡ್ಬಿಟ್ಟು ನನ್ನ ತುಂಬ ಅಂದ್ರೆ ತುಂಬ ವೀಕ್ ಆಗೋಗ್ಬಿಟ್ಟಿದ್ಯಾ ಅಂತೆಲ್ಲ ಅಂದ್ರು. ಗೊತ್ತಿತ್ತಲ್ಲ ನನ್ನ ಒಂದು ಪರಿಸ್ಥಿತಿ ಏನು ಅಂತ ಅವ್ರಿಗೆ. ಆಮೇಲೆ ಅಮ್ಮ ಕೂಡ ಹೀಗಾದ್ರು ಅಂತ ಹೇಳ್ದೆ, ತುಂಬಾ ಬೇಜಾರು ಮಾಡ್ಕೊಂಡ್ರು ಅವರು ಪರ್ಸ್ನಲಿ. ಆಮೇಲೆ ಫಸ್ಟು ವೆಯ್ಟ್ ಚೆಕ್ ಮಾಡಿದ್ರು. ವೆಯ್ಟ್ ನೋಡ್ಬಿಟ್ಟಂತೂ ಫುಲ್ ಗಾಬರಿನೇ ನಾನು ಅದೇ ಡಾಕ್ಟರು ಆದರು. 36 kg ಆಗಿದ್ದೀನಿ ನಾನು. 53, 54 ಇದ್ದವಳು ನಾನು 36 kg ಆಗಿದ್ದೀನಿ.
ಆ್ಯಂಡ್ ಊಟ ತಿಂಡಿ ಎಲ್ಲ ಕರೆಕ್ಟಾಗಿ ಮಾಡ್ತಿಲ್ವಾ ನೀವು, ಹಾಗೆ ಹಿಂಗೆ ಅಂತೆಲ್ಲ ಕೇಳಿದ್ರು. ಇಲ್ಲ, ಅಷ್ಟಕ್ಕಷ್ಟೇ ಅಂತ ಅಂದೆ. ಊಟ ತಿಂಡಿ ಎಲ್ಲ ಕರೆಕ್ಟಾಗಿ ಮಾಡಬೇಕು ಫಸ್ಟು ಅಂತಂದ್ರು. ನಾನ್ ವೆಜ್ಜು, ಡ್ರೈ ಫ್ರೂಟ್ಸ್ ಈ ಥರ ಎಲ್ಲ ತಗೊಳ್ಳಿ ಅಂತಂದ್ರು. ಆಮೇಲೆ ಮಗು ಫೀಡಿಂಗ್ ಮಾಡಿ ಪರವಾಗಿಲ್ಲ ಅಂತಾನು ಅಂದ್ರು. ಫೀಡಿಂಗಿಗೂ ಅದಕ್ಕೂ ಏನು ಸಂಬಂಧ ಇಲ್ಲ ಅಂತಂದ್ರು. ಆಮೇಲೆ ಅವರು ಪರ್ಸ್ನಲ್ ಆಗಿ ನನ್ನ ಚೆಕ್ ಮಾಡಿರೋದ್ರಿಂದ ನಿನಗೆ ಯಾವುದೇ ರೀತಿ ಥೈರಾಯ್ಡ್ ಇಶ್ಯೂಸ್ ಇರಲಿಲ್ಲ ನಾನು ಡೆಲಿವರಿ ಕರ್ಕೊಂಡು ಹೋದಾಗ. ಆ್ಯಂಡ್ ಇವಾಗ ನಿಂಗೆ ಸಿಸೇರಿಯನ್ ಮಾಡಿರೋದ್ರಲ್ಲಿ ಏನೂ ಪ್ರಾಬ್ಲಮ್ ಕಾಣಿಸ್ತಾ ಇಲ್ಲ ನನಗೆ, ಅದೆಲ್ಲ ನಾರ್ಮಲ್ ಆಗೇ ಇದೆ. ಬಟ್ ಇವಾಗ ಕೆಲವೊಂದಷ್ಟು ಟೆಸ್ಟ್ಗಳನ್ನ ಬರ್ಕೊಡ್ತೀನಿ, ಅದು ಸಹ ಫಾಲೋ ಅಪ್ ಮಾಡಬೇಕು ಅಂತ ಹೇಳಿದ್ರು. ಫಸ್ಟು ನನಗೆ ಮಲ್ಟಿ ವಿಟಮಿನ್ಸ್ ಏನೋ ಸಮಥಿಂಗ್ ಎರಡೋ ಏನೋ ಇಂಜೆಕ್ಷನ್ ಕೊಟ್ಟರು ನನಗೆ, ಅಲ್ಲೇನೆ ಕೊಟ್ಟರು ಇಂಜೆಕ್ಷನ್ ಫಸ್ಟು. ಅದಾದ್ಮೇಲೆ ನನಗೆ ಒಂದಷ್ಟು ಟ್ಯಾಬ್ಲೆಟ್ಸ್ಗಳು, ಪೌಡರು ಈ ಥರ ಎಲ್ಲ ಬರ್ಕೊಟ್ಟಿದ್ದಾರೆ ನೋಡಿ. ನೋಡಿ, ಇಷ್ಟು ಟ್ಯಾಬ್ಲೆಟ್ಸು, ಪೌಡರು ಫಸ್ಟ್ ಇದೆಲ್ಲ ಬರ್ಕೊಟ್ರು ನನಗೆ. ಇದೆಲ್ಲ ಫಸ್ಟ್ ಫಾಲೋ ಮಾಡಿ ಅಂತಂದ್ರು. ಮತ್ತೆ BP ಬಂದು 100/60 ಏನೋ ಇತ್ತು ನನಗೆ. ಸಿಕ್ಕಾಪಟ್ಟೆ ಕಮ್ಮಿ ಆಗ್ತಿದೆ ನಿಮ್ದು ಅಂತ ಹೇಳಿದ್ರು. ಫಸ್ಟ್ ಅವ್ರು ಏನ್ ಹೇಳಿದ್ದು, ವಿಟಮಿನ್ಸು ಮತ್ತೆ ಕ್ಯಾಲ್ಶಿಯಮು ಇದೆಲ್ಲ ಫಸ್ಟು ನೀವು ಫುಡ್ ಎಲ್ಲ ಸರಿ ತಗೊಂಡು 30 ಡೇಸು ಟ್ಯಾಬ್ಲೆಟ್ಸು ನಾನು ಬರ್ಕೊಟ್ಟಿರೋ ಪೌಡರ್ ಎಲ್ಲ ಕರೆಕ್ಟಾಗಿ ತಗೊಳ್ಳಿ. ಅದಾದ್ಮೇಲೆ ಕೆಲವೊಂದಷ್ಟು ಟೆಸ್ಟ್ ಮಾಡೋಣ ಅಂತ ಅಂದ್ರು. CBC, TCH, RBS ಮಾಮೂಲಿ ಇದೆಲ್ಲ ಟೆಸ್ಟ್ ಮಾಡೋಣ. ಇದ್ರಲ್ಲಿ ಏನಾದ್ರೂ ನೀವು ಕ್ಯೂರ್ ಆಗಿಲ್ಲ ಅಂತಂದ್ರೆ ಫರ್ದರ್ ಟೆಸ್ಟಿಗೆ ಹೋಗೋಣ, ಫಸ್ಟಿಗೆನೆ ಈ ಟೆಸ್ಟ್ ಎಲ್ಲ ಮಾಡೋದ್ ಬೇಡ ಅಂತಂದ್ರು. ನಾನು ಏನಕ್ಕೆ ಭಯ ಬಿದ್ದು ಹೋಗಿದ್ದು ಅಂತಂದ್ರೆ, ನನಗೆ ಸ್ವಲ್ಪ ಚೆಸ್ಟ್ ಪೇನ್ ಆ ಥರ ಕಾಣಿಸ್ಕೊಂತು. ಸೊ ಹಂಗಾಗಿ ನಾನು ಹೋಗಿದ್ದು. ಸ್ವಲ್ಪ ಭಯನೇ ಆಯ್ತು ನನಗೆ, ಇಗ್ನೋರ್ ಮಾಡ್ತಾನೆ ಬಂದೆ ನಾನು. ಬಟ್ ಇವಾಗ ಸದ್ಯಕ್ಕೆ ನನಗೆ ನೋಡಿ, ಇಲ್ಲೇ ಟೆಸ್ಟ್ಗಳೆಲ್ಲ ಬರ್ಕೊಟ್ಟಿದ್ದಾರೆ ನೋಡಿ, ಇಷ್ಟು ಟೆಸ್ಟ್ ಎಲ್ಲ ಬರ್ಕೊಟ್ಟಿದ್ದಾರೆ. ಈ ಟ್ಯಾಬ್ಲೆಟ್ಸ್ ಎಲ್ಲ ಕಂಪ್ಲೀಟ್ ತಗೊಂಡಿದ್ದೀನಿ, 30 ಡೇಸ್ ತಗೊಂಡಿದ್ದೀನಿ. ಇನ್ ಕೇಸ್ ಏನಾದ್ರು ಸೆಂಟರಲ್ಲಿ ನಿಮಗೆ ಚೆಸ್ಟ್ ಪೇನು, ಗ್ಯಾಸ್ಟ್ರಿಕ್ ಆ ಥರ ಎಲ್ಲ ಬಂದ್ರೆ ಬನ್ನಿ ಅಂತ ಹೇಳಿದ್ರು. ಆಮೇಲೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ ನಿಮಗೆ, ಡಾಕ್ಟರ್ ಹೇಳಿರೋ ಅಂಥದ್ದು. ನಮ್ಮ ಅಮ್ಮನ ವಿಷಯವಾಗಿ ನಾನು ಡಿಸ್ಕಸ್ ಮಾಡಿದಾಗ ಅವ್ರು ಕೆಲವೊಂದಷ್ಟು ಟಿಪ್ಸ್ ಹೇಳಿದ್ರು. ಈ ಹಾರ್ಟ್ ಅಟ್ಯಾಕ್ ಯಾವಾಗ ಆಗುತ್ತೆ, ಹೆಂಗೆ ಸಿಂಪ್ಟಮ್ಸ್ ಅಂತ ಒಂದು ಚಿಕ್ಕದಾಗಿ ಹೇಳಿದ್ರು. ಗ್ಯಾಸ್ಟ್ರಿಕ್ ಅಂತ ಬಂದಾಗ ನಾವು ಇಗ್ನೋರ್ ಮಾಡಬಾರ್ದಂತೆ ಮೊದಲನೇದಾಗಿ. ಆಮೇಲೆ ಗ್ಯಾಸ್ಟ್ರಿಕ್ಕು ಮತ್ತೆ ಎದೆ ಉರಿ, ಎದೆ ನೋವು ಒಟ್ಟೊಟ್ಟಿಗೆ ಬಂದ್ರೆ ಅದು ಸಣ್ಣ ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ ಹಾರ್ಟ್ ಅಟ್ಯಾಕ್ ಆಗಿ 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 ಅದು ದೊಡ್ಡ ಮಟ್ಟಕ್ಕೆ ಹಾರ್ಟ್ ಅಟ್ಯಾಕ್ ಆಗುತ್ತಂತೆ ಅದು, ಆ ತರ ಹೇಳಿದ್ರು. ನನ್ಗೆ ಈ ವಿಷಯ ಗೊತ್ತೇ ಇರಲಿಲ್ಲ. ಸೊ ನಿಮ್ಗೂ ಕೂಡ ತಿಳಿಸ್ದಂಗ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಯಾರಿಗೆ ಸಹ ಚೆಸ್ಟ್ ಪೇನು, ಗ್ಯಾಸ್ಟ್ರಿಕ್ಕು ಈ ಥರ ಎಲ್ಲ ಸಮಸ್ಯೆ ಅಟ್ ಎ ಟೈಮ್ ಬಂದ್ರೆ ದಯವಿಟ್ಟು ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿ, ECG ಮಾಡಿಸಿ. ಆಮೇಲೆ ಎಂಡೋಸ್ಕೋಪಿನೇನೋ ಅಂತಾರಲ್ಲ, ಫಸ್ಟ್ ECG ಮಾಡಿಸ್ಕೊಳ್ಳಿ ಅಂತ ಅಂದ್ರು ಡಾಕ್ಟರು.
ಸೊ ಯಾರು ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಆಮೇಲೆ ಟೈಮ್ ಟೈಮಿಗೆ ಊಟ ಮಾಡಿ, ಅದರಿಂದನೇ ಸ್ವಲ್ಪ ಗ್ಯಾಸ್ಟ್ರಿಕ್ ಸಮಸ್ಯೆ ಜಾಸ್ತಿ ಆಗೋದು. ಯಾರಾದರೂ ಇವಾಗ ಊಟನ ಸ್ಕಿಪ್ ಮಾಡ್ತಿರ್ತೀರಾ ನೋಡಿ, ಅಂಥವ್ರಿಗೆ ದಯವಿಟ್ಟು ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಇವಾಗ ನಾನು ಮಾಡಿರೋ ತಪ್ಪೇ ನೀವು ಮಾಡೋದಕ್ಕೆ ಹೋಗ್ಬೇಡಿ. ಹೆಲ್ತ್ ಎಷ್ಟು ಮುಖ್ಯ ಅಂತಂದ್ರೆ ನಿಜಕ್ಕೂ ಆ ಹಾಸ್ಪಿಟ್ಲ್ ಒಳಗಡೆ ಹೋಗ್ಬಿಟ್ರೆ ಎಷ್ಟು ಭಯ ಆಗುತ್ತೆ ಅಂತಂದ್ರೆ ನಿಜವಾಗ್ಲೂ ಸಾಧ್ಯನೇ ಇಲ್ಲ ಅದು ಎಕ್ಸ್ಪ್ಲೈನ್ ಮಾಡೋದಕ್ಕೆ. ಆ್ಯಂಡ್ ಇವಾಗ ಸದ್ಯಕ್ಕೆ ನಾನು ಇಷ್ಟೆಲ್ಲ ಮೆಡಿಸಿನ್ಸ್ ತಗೊಂಡಿದ್ದೀನಿ. ನೋಡಿ, ಬಿಲ್ಲು ಸಹ ತಗೊಂಡ್ಬಂದಿದ್ದೀನಿ. ಇದೆಲ್ಲ ಮೆಡಿಸಿನ್ಸ್ ತೋರಿಸ್ಬೇಕಾ ಬೇಡವಾ ಗೊತ್ತಿಲ್ಲ, ಬಟ್ ಅದೆಲ್ಲ ತಗೊಂಡು ನಿನ್ನೆಯಿಂದ ತಗೊಂತಾ ಇದ್ದೀನಿ. ಆ್ಯಂಡ್ ಇದು ನಿನ್ನೆ ಏನಂದ್ರೆ ನಾನು ಸೋಮವಾರ ಹೋಗಿದ್ದಿದ್ದು ಹಾಸ್ಪಿಟಲ್ಗೆ, ಮತ್ತು ಮಂಗಳವಾರ ಆಲ್ಮೋಸ್ಟ್ ಒನ್ ಡೇ ತೊಗೊಂಡಿದ್ದೀನಿ ನಾನು. ಒಂದು 3 to 4 tablets ಮತ್ತು ಪೌಡರ್ಸ್ ಆ ಥರ ಎಲ್ಲ ಕೊಟ್ಟಿದ್ದಾರೆ. ಮೊಟ್ಟೆ ತಗೊಳ್ಳಿ, ನಾನ್ ವೆಜ್ಜು, ಮೊಳಕೆ ಕಾಳು ಈ ರೀತಿ ಎಲ್ಲ ಹೇಳಿದ್ದಾರೆ. ಯಾರಿಗಾದ್ರು ಕ್ಯಾಲ್ಸಿಯಂ ಸಮಸ್ಯೆ, ವಿಟಮಿನ್ಸ್ ಈ ಥರ ಸಮಸ್ಯೆ ಇದ್ದವರು ಇದು ಫಾಲೋ ಮಾಡ್ಬೋದು ಈ ಥರ ಫುಡ್ ರೊಟೀನು. ಇದ್ರಲ್ಲೂ ನೀನು ಕ್ಯೂರ್ ಆಗಿಲ್ಲ ಅಂತಂದ್ರೆ ನಾನು ಫರ್ದರ್ ಟೆಸ್ಟ್ನ ಮಾಡ್ತೀನಿ. ಬ್ಲಡ್ ಟೆಸ್ಟು, ಯೂರಿನ್ ಟೆಸ್ಟು ಮತ್ತು ECG, ಕೆಲವೊಂದಷ್ಟು ಟೆಸ್ಟ್ಗಳು ಬರ್ಕೊಟ್ಟಿದ್ದಾರೆ, ಅದೆಲ್ಲ ಮಾಡ್ತೀನಿ. ಫಸ್ಟಿಗೆ ನೀನು ಬಂದಿದ ತಕ್ಷಣ ನಿನಗೆ ಭಯ ಹುಟ್ಸೋದು ಬೇಡ. ನಾನು ಮೇಲ್ನೋಟಕ್ಕೆ ನಿಂಗೆ ಯಾವುದೇ ತೊಂದರೆ ಇಲ್ಲ ಅನ್ನೋ ಥರನೇ ನನಗೆ ಕಾಣಿಸ್ತಿದೆ. ಸೊ ಹಾಗಾಗಿ ನಾನು ಹೇಳೋ ಒಂದಷ್ಟು ಫಾಲೋ ಮಾಡು ಅಂತ ಅಂದ್ಬಿಟ್ಟು ಅವ್ರ ಪರ್ಸ್ನಲ್ ನಂಬರ್ ನನಗೆ ಗೊತ್ತಿದೆ. ಸೊ ಯಾವುದೇ ಟೈಮಲ್ಲೂ ನೀನು ಬಂದು ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ಇನ್ನೇನಪ್ಪ ಅಂತಂದರೆ ಅದೇ ಇವಾಗ ಇಷ್ಟು ಫಾಲೋ ಅಪ್ ಮಾಡ್ತೀನಿ, ನೋಡೋಣ. 15 ಡೇಸ್ ಒನ್ಸ್ ಅದಕ್ಕೂ ಬಂದು ಹೋಗು, ಇಲ್ಲ ಸೆಂಟರಲ್ಲಿ ಏನಾದರೂ ನಿಂಗೆ ಚೆಸ್ಟ್ ಪೇನ್ ಆ ಥರ ಏನಾದ್ರು ಬಂದರೆ, ಗ್ಯಾಸ್ಟ್ರಿಕ್ ಏನಾದ್ರು ಬಂದರೆ ಇಗ್ನೋರ್ ಮಾಡೋದಕ್ಕೆ ಹೋಗ್ಬೇಡ, ಯಾವ್ದಾನ ನಿಯರ್ ಬೈ ಹಾಸ್ಪಿಟಲ್ಗೆ ಹೋಗಿ ECG ಆ ಥರ ಮಾಡಿಸಿ ಅಂತ ಹೇಳಿದ್ದಾರೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ನಮ್ಮಮ್ಮ ಹೋಗಿದ್ದು ದಿವಸದ ಅವತ್ತಿನ ದಿವಸನೇ ನಮ್ಮ ಅಪ್ಪಂಗೂ ಸಹ ಚೆಸ್ಟ್ ಪೇನ್ ಆ ಥರ ಎಲ್ಲ ಬಂತು. ನಮ್ಮಪ್ಪ ನೈಟು ಹೇಳ್ಕೊಂಡೇ ಇಲ್ಲ. ನಾನು ಹೋಗಿ ಬಂದು ಹೋಗಿ ಬಂದು ನಮ್ಮ ಅಪ್ಪನ ನೋಡ್ತಾನೆ ಇದ್ದೆ, ಏನಪ್ಪ ಏನಪ್ಪ ಅಂತ ಕೇಳಿದ್ರು, ಹೇಳಿರ್ಲಿಲ್ಲ. ಬೆಳಗ್ಗೆ ಹೋಗಿ ಹಾಸ್ಪಿಟ್ಲಿಗೆ ತೋರ್ಸ್ಕೊಂಡ್ ಬಂದಿದ್ದು. ವಯಸ್ಸಲ್ಲಿರೋರು ಅಷ್ಟೇ, ವಯಸ್ಸಾಗಿರೋರು ಅಷ್ಟೇ, ಯಾರು ಕೂಡ ಇಗ್ನೋರ್ ಮಾಡಬಾರ್ದು ನಿಜವಾಗ್ಲೂ. ನಮಗ್ ಗೊತ್ತೇ ಆಗಲ್ಲ ಯಾವಾಗ ಹೆಂಗ್ ಬರುತ್ತೆ, ಏನಾಗುತ್ತೆ, ಏನೂ ಗೊತ್ತಾಗಲ್ಲ. ಸೊ ನನ್ನ ಹೆಲ್ತ್ ಅಪ್ಡೇಟ್ಸ್ ಇದಾಗಿತ್ತು. ನನ್ನ ಕಾಳಜಿ ಮಾಡೋರ್ಗೆ, ನನ್ಗೊಂದು ಕೇರ್ ಮಾಡೋರ್ಗೆ, ಏನಾಯ್ತಪ್ಪ ಇವಳಿಗೆ, ಹೆಂಗಿದ್ದಾಳೆ ಏನಿದ್ದಾಳೆ ಅಂತ ನಿಜಕ್ಕೂ ಕೇರ್ ಮಾಡ್ತೀರಾ ನೋಡಿ, ಅಂಥವ್ರಿಗೆ ನಾನು ಅಪ್ಡೇಟ್ ಕೊಟ್ಟಿದ್ದೀನಿ. ಆ್ಯಂಡ್ ಒಂದು ಕೆಲವಷ್ಟು ಟಿಪ್ಸು ಕೂಡ ಕೊಟ್ಟಿದ್ದೀನಿ.
ಸೊ ನನ್ನ ಒಂದು ವಿಡಿಯೋಸ್ಗೆ ತುಂಬ ತುಂಬ ಜನ ಕಮೆಂಟ್ಸ್ ಮಾಡ್ತಾನೆ ಇರ್ತೀರಾ. ನಾನು ಆದಷ್ಟು ಎಲ್ರಿಗೂ ರಿಪ್ಲೈ ಮಾಡ್ತಾನೆ ಇರ್ತೀನಿ. ಯಾಕೆ ಅಂತಂದ್ರೆ ನನ್ನ ಒಂದು ವಿಡಿಯೋ ನೋಡಿ ನಿಮ್ಮನೆ ಮಗಳು ಅಂತಾನೆ ಅನ್ಕೊಂಡು ನನಗೆ ಅಷ್ಟು ಕಮೆಂಟ್ಸ್ ಮಾಡ್ತೀರಾ, ಸಾಂತ್ವನ ಹೇಳ್ತೀರಾ, ಸಮಾಧಾನ ಮಾಡ್ತೀರಾ. ಏನ್ ಹೇಳ್ಬೇಕಂತಾನೆ ಗೊತ್ತಾಗಲ್ಲ ನಿಮ್ಮ ಒಂದು ಪ್ರೀತಿ ಕಾಳಜಿಗೆ. ಅದ್ರಲ್ಲಿ ಸುಮಾರು ಕಮೆಂಟ್ಸು ನನ್ಗೆ ಎಷ್ಟು ಮನ್ಸಿಗೆ ಹತ್ರವಾಗಿರುತ್ತೆ, ಸಮಾಧಾನ ಕೊಡುತ್ತೆ ಅಂತಂದ್ರೆ, ಅದ್ರಲ್ಲಿ ಒಂದೆರಡು ಕಮೆಂಟು ನಂಗೆ ನಿಜಕ್ಕೂ ಒಂದ್ ರೀತಿ ಅದನ್ನ ಹೆಂಗ್ ಎಕ್ಸ್ಪ್ರೆಸ್ ಮಾಡ್ಕೋಬೇಕಂತಾನೆ ನನ್ಗೆ ಗೊತ್ತಾಗ್ಲಿಲ್ಲ. ಸೊ ಹಂಗಾಗಿ ನಿಮ್ ಮುಂದೆ ನಾನು ಆ ಕಮೆಂಟ್ಸ್ನ ಓದ್ತೀನಿ. ಒಂದು ಇಬ್ರು ನನಗೆ ಕಮೆಂಟ್ ಮಾಡಿದ್ದಾರೆ ಒಂದ್ ಎರಡು ವಿಡಿಯೋಗೆ, ಯಾಕೆ ನಿಮ್ಮ ಹತ್ರ ಶೇರ್ ಮಾಡ್ಕೊಬಾರ್ದು ಅಂತ ಅನ್ನಿಸ್ತು. ಸೊ ಹಂಗಾಗಿ ನಾನು ಅಮ್ಮಂದು ಹಾಲು ತುಪ್ಪಕ್ಕೆ ಹೋದಾಗ ಆ ಎರಡು ಕಾಗೆ ಬಂತು. ಒಂದು ನಮ್ಮಮ್ಮ, ಇನ್ನೊಂದು ನನ್ನ ಹಸ್ಬೆಂಡೇ. 100% ನನಗೆ ಫೀಲ್ ಆಯ್ತು ಅಂತ ನಿಮ್ಮ ಹತ್ರ ನಾನು ಶೇರ್ ಮಾಡಿದ್ದೆ. ಅದಕ್ಕೊಬ್ರು, ಇವ್ರ ಹೆಸರು ಬಂದು ಬದ್ದು ಅಂತ ಇವ್ರ ಹೆಸರು. ಸೊ ನಾನು ಕಮೆಂಟ್ ಕೂಡ ನಿಮಗೆ ಅಟ್ಯಾಚ್ ಮಾಡ್ತೀನಿ. ಇವ್ರು ಏನಂತ ಹೇಳಿದಾರೆ ಗೊತ್ತಾ? ಕಾಗೆ ವಿಷಯ ಹೇಳಿದ್ರಿ ಅಲ್ವಾ, 100% ಕರೆಕ್ಟ್ ಆಗಿದ್ಯಂತೆ. ನನ್ನ ಅಜ್ಜಿ ನಿಮ್ಮ ವಿಡಿಯೋ ನೋಡಿದ್ರು, ನೋಡಿ ಹೇಳಿದ್ರು ಅದು ಅಳಿಯ ಅತ್ತೇನೆ ಅಂತ. ನನಗೆ ತುಂಬಾನೇ ಖುಷಿ ಆಯ್ತು, ಇದು ಪ್ರಾಮಿಸ್ ಅಕ್ಕ ಅಂತ ಕಮೆಂಟ್ ಮಾಡಿದ್ದಾರೆ. ನಂಗೆ ನಿಜಕ್ಕೂ ಈ ಕಮೆಂಟ್ ನೋಡ್ಬಿಟ್ಟು ನಾನ್ ಅನ್ಕೊಂಡಿರೋದು ನಿಜ, ಅಂದ್ರೆ ನನ್ಗ್ ಅನ್ಸಿರೋದ್ ನಿಜ ಅಂತ ಅನ್ನಿಸ್ತು. ಯಾರ್ ಏನೇ ಹೇಳ್ಬೋದು, ಬಟ್ ನನ್ ಮನ್ಸಿಗೆ ಅನ್ಸ್ತು ಅಲ್ವಾ ಅಂತ ಅನ್ಕೊಂಡೆ. ಬಟ್ ನನ್ನ ಒಂದು ವ್ಲಾಗ್ಸ್ನ, ನನ್ನ ಒಂದು ಚಾನೆಲ್ನ ವಯಸ್ಸಾದವರು ನೋಡ್ತಾ ಇದ್ದಾರೆ ಅಂತ ಕೇಳಿದಾಗ ನಿಜಕ್ಕೂ ಒಂದ್ ರೀತಿ ನನಗೆ ಖುಷಿ ಆಯ್ತು. Thank you so much ಅಮ್ಮ, ನಿಮ್ಗೊಂದು ಧನ್ಯವಾದಗಳು, ಒಂದು ನಮಸ್ಕಾರ ಹೇಳ್ತೀನಿ ನಿಮ್ಗೆ. ಯಾರೆಲ್ಲ ನನ್ನ ಚಾನೆಲ್ ನೋಡ್ತಾ ಇದ್ದೀರಾ ವಯಸ್ಸಾದವರು, ನನ್ನ ಒಂದು ನೋವಿಗೆ ನೀವು ಅಷ್ಟು ಸ್ಪಂದಿಸ್ತೀರಾ. ಮತ್ತೆ ನೋಡಿ, ನನ್ಗೆ ಅನ್ಸಿರೋದೇ ನಿಮ್ಗೂ ಅನ್ಸಿದೆ, ಬಟ್ ನಿಮ್ಮ ಏಜ್ ಎಕ್ಸ್ಪೀರಿಯನ್ಸ್ಗೆ ಹೇಳಿದೀರ ಅಲ್ವಾ ನನ್ಗೊಂದು. ಸೊ ನನ್ಗದು ತುಂಬಾನೇ ತುಂಬಾನೇ ಒಂದು ಮನ್ಸಿಗೆ ಹತ್ರ ತರ ಅನ್ನಿಸ್ತು ನನ್ಗೆ ನಿಜಕ್ಕೂನು. Thank you so much ನಿಮಗೆ. ನನಗೆ ಒಂದು ಕಮೆಂಟ್ ಮೂಲಕ ನನ್ಗೊಂದು ಎಲ್ಲೋ ಒಂದು 5% ಅಷ್ಟು, 5% ಅನ್ನೋದಕ್ಕಿಂತ ಒಂದು ಸಮಾಧಾನ ಅನ್ನೋ ತರ ಒಂದು ಹೇಳಿದೀರ ಅಲ್ವಾ. ಯಾರೂ ಅರ್ಥ ಮಾಡ್ಕೊಳ್ಳಲ್ಲ ನಾನು ಹೇಳೋ ಅಂತ ವಿಚಾರಗಳು ಅಂತ ನನ್ಗೆಲ್ಲ ಎಷ್ಟೋ ಸರಿ ನಾನು ಫೀಲ್ ಮಾಡ್ಕೊಂತಿದ್ದೆ. ಬಟ್ ನಿಜಕ್ಕೂನು ನಾನು ಹೇಳೋ ಅಂತ ವಿಚಾರಗಳು ನಿಜಕ್ಕೂನು ಮುಟ್ಟುತ್ತೆ ಕೆಲವ್ರಿಗೆ ನಿಜ. ನನಗ್ ಫೀಲ್ ಆಗುವಂಥದ್ದು ರಿಯಲಿಸ್ಟಿಕ್, ಕೆಲವ್ರಿಗದು ರಿಯಲ್ ಆಗಿ ನಡೆದಿರುತ್ತೆ, ಮತ್ತೆ ಫೀಲ್ ಮಾಡ್ಕೊಂಡಿರ್ತಾರೆ ಅಂತ ಕೇಳಿ ನಿಜಕ್ಕೂ ಖುಷಿ ಆಯ್ತು ನನಗೆ.
ಸೊ ಇದೇ ರೀತಿ ಇನ್ನೊಬ್ರು ಕಮೆಂಟ್ ಮಾಡಿದ್ದಾರೆ ನನಗೆ, ನಮ್ಮ ಅಮ್ಮಂಗೆ ಏನಾಯ್ತು ಅಂತ ನಾನು ಒಂದು ವಿಡಿಯೋ ಹಾಕಿದ್ದೀನಲ್ವ, ಅದಕ್ಕೆ ಇನ್ನೊಬ್ರು ಕಮೆಂಟ್ ಮಾಡಿದ್ದಾರೆ ನನಗೆ, ನಾಗಶ್ರೀ ರಾವ್ ಅಂತ ಹೇಳಿ ಅವರು. ನಾನು ಈ ವಿಚಾರವಾಗಿ ತುಂಬಾ ಅಂದ್ರೆ ತುಂಬಾ ಇವತ್ತಿಗೂ ನಾನು ತುಂಬಾ ಫೀಲ್ ಮಾಡ್ಕೊಂತೀನಿ ಈ ವಿಚಾರವಾಗಿ. ನಾನು ಏನಂತ ಹೇಳಿ ಕಮೆಂಟ್ ಹಾಕಿದ್ದಾರೆ ಗೊತ್ತಾ? ಅಟ್ಯಾಚ್ ಮಾಡ್ತೀನಿ ಇದನ್ನು ಸಹ. ನಮ್ಗೆ ಒಬ್ರು ಗುರುಗಳು ಹೇಳಿದ್ರು, ಸಾಯುವವರು ಆತ್ಮಕ್ಕೆ ಗೊತ್ತಿರುತ್ತೆ ತಾನು ಹೋಗಬೇಕು ಅಂತ. ಅದಕ್ಕೆ ತಾನು ತುಂಬಾ ಇಷ್ಟಪಡೋ ಜನರ ಎದುರು ಅದಕ್ಕೆ ದೇಹ ಬಿಟ್ಟು ಹೋಗೋಕೆ ಕಷ್ಟ ಆಗುತ್ತೆ. ಅದಕ್ಕೆ ಯಾರು ಇಲ್ಲದೆ ಇದ್ದಾಗ ಪ್ರಾಣ ಬಿಟ್ಟು ಹೋಗುತ್ತೆ ಅಂತ. ಸೊ ನಿಮ್ಮ ಅಮ್ಮ ನಿಮ್ಮನ್ನು ತುಂಬಾ ಇಷ್ಟಪಡ್ತಾ ಇದ್ರಿಂದ ನೀವು ಇಲ್ದಾಗ ಅವರ ಆತ್ಮ ದೂರ ಆಗಿದೆ. ಅದಕ್ಕೆ ನೀವು ಕಡೆ ಟೈಮ್ ಅಲ್ಲಿ ಅವರ ಜೊತೆ ಇರ್ಲಿಲ್ಲ ಅಂತ ಬೇಜಾರ್ ಪಡಬೇಡಿ, ಧೈರ್ಯ ತಗೊಳ್ಳಿ ಅಂತ ನಂಗೆ ಕಮೆಂಟ್ ಮಾಡಿದ್ದಾರೆ. ಈ ವಿಚಾರ ನಂಗೆ ನೋಡಿ ಹೇಳ್ತಾ ಇರೋ ನಂಗೆ ಕೈಯೆಲ್ಲ ಒಂಥರ ಶಿವರಿಂಗ್ ಆಗ್ತಿದೆ ನನಗೆ. ಈ ವಿಚಾರವಾಗಿ ನಂಗೆ ತುಂಬಾ ಅಂದ್ರೆ ತುಂಬಾ ಬೇಜಾರಿತ್ತು. ಅಮ್ಮ ನನಗೆ ಇಷ್ಟಪಡೋರು, ತುಂಬಾ ಇಷ್ಟಪಡೋರು ನನ್ನ. ಇವ್ರು ಹೇಳಿದ್ದಕ್ಕೂ ಅದಕ್ಕೂ ನಂಗೆ ತುಂಬಾ ಎಮೋಷ್ನಲ್ ಆಗೋದೆ ನಾನು ಒಂಥರ. ಇವರು ಹೇಳಿರೋಂಥ ವಿಚಾರ ನಿಜಕ್ಕೂ ಎಷ್ಟು ಸತ್ಯ ಅಲ್ವಾ? ಅಮ್ಮ ನನ್ನನ್ನು ತುಂಬಾ ಇಷ್ಟಪಡೋರು, ಅಪ್ಪನೂ ಇಷ್ಟಪಡೋರು, ಇನ್ಫ್ಯಾಕ್ಟ್ ಎಲ್ರೂ ಇಷ್ಟಪಡೋರು ಅಮ್ಮ. ಅದೇ ಈ ನಾನು ಆ ಕಡೆ ಹೋಗಿದ್ದೀನಿ, ಯಾವ್ದೋ ಒಂದ್ ನೆಪ ಬಂತು ಹೋಗೋದಕ್ಕೆ, ಆ ಕಡೆ ಒಂದ್ ನೆಪ ಬಂತು, ಅದು ಸಂಜೆ ಟೈಮೇ ಒಂದ್ ನೆಪ ಬಂತು ಹೋಗೋದಿಕ್ಕೆ. ಆಮೇಲೆ ಅಪ್ಪ ಯಾವತ್ತೂ ಆ ತರ ಈ ಕಡೆ ರೂಮಲ್ಲಿ ಬಂದು ಮಲ್ಕೊಂತಾ ಇರ್ಲಿಲ್ಲ, ಎಲ್ಲೋ ಅಪರೂಪ. ಆಕ್ಚುಲಿ ಇದು ಅಪ್ಪನ ರೂಮೇ ಇದು. ನಾನು ಡೆಲಿವರಿ ಆದ್ಮೇಲೆ ಈ ರೂಮ್ ತಗೊಂಡಿದ್ದಿದ್ ನಾನು. ನೋಡಿ, ಈ ಕಡೆ ಬಂದು ಮಲ್ಕೊಂಡಿದ್ದಾರೆ ಅಮ್ಮ, ಆ ಕಡೆ ಹಂಗಾಗಿದೆ. ಅದು ನೋಡಿ, ನಮ್ಮಮ್ಮ ಚಿನ್ನಿ ಪಕ್ಕನೂ ಮಲ್ಕೊಂಡಿಲ್ಲ ಅವತ್ತು, ಹಾಸಿಗೆ ಮೇಲೂ ಮಲ್ಕೊಂಡಿಲ್ಲ ಅವತ್ತು. ಯೂಶಲಿ ಅಲ್ಲೇ ಆ ಕಡೆ ರೂಮಲ್ಲಿ ಹಾಸಿಗೆ ಮೇಲೆ ಮಲ್ಕೊಳ್ಳೋರಲ್ವಾ. ಹೆಂಗೆ ಏನು ಪ್ರಿಡಿಕ್ಟ್ ಮಾಡಕ್ ಆಗಲ್ಲ ನಾವು. ತುಂಬಾ ಒಂಥರ ಹೆಂಗ್ ಕಾಡ್ತಿದೆ ನಂಗೆ ಅಂತಂದ್ರೆ, ನಾನು ಯಾಕಾದ್ರೂ ಹೋದ್ನೋ ಅವತ್ತು, ಯಾಕಾದ್ರೂ ಹೋದ್ನೋ ನಾನು ಅವತ್ತು, ಇದ್ದಿದ್ರೆ ಅಮ್ಮನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೋದಿತ್ತಾ ಅಂತ ಹಿಂಗೆಲ್ಲ ನನಗೆ ಥಾಟ್ಸ್ ಎಲ್ಲ ಬರ್ತಾ ಇದೆ ನನ್ಗೆ. ಎಲ್ಲಾನು ಕಾಲ ಟೈಮು ಮೀರೋಗ್ಬಿಟ್ಟಿದೆ ನೋಡಿ. ಈ ರೀತಿ ನನ್ಗೆ ಕೆಲವೊಂದಷ್ಟು ಜನ ಕಮೆಂಟ್ಸ್ ಮಾಡಿ ಸಮಾಧಾನ ಮಾಡ್ತಾರೆ. ನಿಜಕ್ಕೂ ನಿಮ್ಗೆಲ್ಲ ಒಂದು thanks ಹೇಳ್ತೀನಿ. ನಾನು ಯೂಟ್ಯೂಬ್ ವ್ಲಾಗ್ಸ್ ವಿಡಿಯೋಸ್ ಎಲ್ಲ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ಈ ಒಂದು ಕಷ್ಟದ ಟೈಮಲ್ಲೂ ಅಟ್ಲೀಸ್ಟ್ ಒಂದು ಮೈಂಡ್ ಡೈವರ್ಟ್ ಆಗುತ್ತೆ. ಆಮೇಲೆ ಒಂದು ಎಡಿಟಿಂಗ್ ಅಂತ ಮಾಡಿದ್ರೆ ಮೈಂಡ್ ಡೈವರ್ಟ್ ಆಗುತ್ತೆ. ಆಮೇಲೆ ಎಷ್ಟೋ ಜನ ನೀವೇನ್ ಮಾಡ್ತಾ ಇದ್ದೀರಾ, ಹೆಂಗಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ, ವಿಡಿಯೋಸ್ ಅಪ್ಲೋಡ್ ಮಾಡಿ, ಡೈಲಿ ನೋಡ್ತೀವಿ ನಿಮ್ ವಿಡಿಯೋಸ್ ಅಂತೆಲ್ಲ ಕೇಳ್ತಾ ಇರ್ತೀರಾ. ಸೊ ನಿಮ್ಮಿಂದ ನೋಡಿ ತಿಳ್ಕೊಳ್ಳೋ ಅಂಥದ್ದು, ಕಲಿಯೋ ಅಂಥದ್ದು, ಸ್ಟ್ರಾಂಗ್ ಆಗಿರೋವಂಥದ್ದು ತುಂಬಾ ಇದೆ ಅಂತ ಹೇಳ್ತಾ ಇರ್ತಾರೆ. ಸೊ ಹಂಗಾಗಿ ನನ್ನ ಇಷ್ಟಪಡೋರ್ಗೆ, ನನ್ನ ವ್ಲಾಗ್ಸ್ನ ಫಾಲೋ ಮಾಡೋರ್ಗೆ ಖಂಡಿತ ನಾನು ವ್ಲಾಗ್ಸ್ನ ಡೈಲಿ ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನನ್ನ ಒಂದು ಸಮಾಧಾನಕ್ಕೆ ನಾನು ಆಚೆ ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ, ಇದನ್ನೇ ಒಂದು ವರ್ಕ್ ಫ್ರಮ್ ಹೋಮ್ ರೀತಿ ನಾನು ತಗೊಂಡು ಒಂದು ಎಂಗೇಜ್ ಆಗಿ ಇಟ್ಕೊಳ್ಳೋಣ ಒಂದು ಮೈಂಡ್ನ, ಮನ್ಸ್ನ ಅಂತ ಒಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿಮ್ ಸಪೋರ್ಟ್ ತುಂಬಾ ಅಂದ್ರೆ ತುಂಬಾ ಸಿಗ್ತಾ ಇದೆ ನನ್ಗೆ. Thanks, ತುಂಬಾ thanks ಈ ವಿಚಾರವಾಗೆಲ್ಲ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನನ್ನ ಒಂದು ಹೆಲ್ತ್ ಅಪ್ಡೇಟ್ ಆಗಿರ್ಬೋದು, ಮತ್ತೆ ಒಂದೆರಡು ಕಮೆಂಟ್ಸ್ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ಮುಂದೆ ಯಾವ್ದಾದ್ರು ಒಂದೆರಡು ಕಮೆಂಟ್ಸ್ ಈ ತರ ಶೇರ್ ಮಾಡ್ಕೊಂತೀನಿ, ಮನ್ಸಿಗೆ ಹತ್ರವಾಗಿರುವಂತ ಕಮೆಂಟ್ಸ್ಗಳು. So thank you so much, thank you. ನೋಡಿ, ಇವಾಗ ನಾನು ನಿಮ್ಮ ಹತ್ರ ಮಾತಾಡ್ತಿದ್ನಲ್ಲ, ನಾನು ಮಾತಾಡ್ತಾ ಮಾತಾಡ್ತಾ ಅಮ್ಮನ ಬಗ್ಗೆ ಯೋಚನೆ ಮಾಡಿದ್ನಲ್ಲ, ನೋಡಿ ಕೈ ಈ ತರ ನನ್ಗೆ ನಂಬಾಗತ್ತೆ. ಇದನ್ನು ಡಾಕ್ಟರ್ ಹತ್ರ ನಾನು ಶೇರ್ ಮಾಡ್ಕೊಂಡೆ, ಈ ತರ ಆಗಿದೆ ನನ್ಗೆ ಯಾವತ್ತೂ ಈ ತರ. ನೋಡಿ, ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ನೀಟಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಈ ತರ ಫುಲ್ ಕೈಯೆಲ್ಲ ನಂಬ ಹೋಗುತ್ತೆ. ಏನಾದ್ರೂ ಒಂಥರ ಇಮೋಷ್ನಲ್ ಆದ್ರೆ ನಾನು, ನೀವು ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಈ ತರ ಫುಲ್ಲು ಈ ತರ ಏನಾದ್ರು ಎಮೋಷ್ನಲ್ ಆಗೋದ್ರೆ ನಾನು ಕೈಯೆಲ್ಲ ಆ ಥರ, ನನ್ಗೆ ಯಾವತ್ತೂ ಈ 30-35 ಇಯರ್ಸಲ್ಲಿ ನನ್ಗೆ ಯಾವತ್ತೂ ಈ ಥರ ಆಗಿರ್ಲಿಲ್ಲ. ಅದನ್ನ ಡಾಕ್ಟರ್ ಹತ್ರ ಶೇರ್ ಮಾಡ್ಕೊಂಡೆ ನಾನು. ಅವ್ರು ಅದಕ್ಕೂ ಮೆಡಿಸಿನ್ಸ್ ಎಲ್ಲ ಕೊಟ್ಟಿದ್ದಾರೆ ನನಗೆ. ಸೊ ಏನಾಗ್ತಿದೆ ಅಂತಲೇ ಗೊತ್ತಿಲ್ಲ. ಯಾವುದಕ್ಕೂ ನಾನು ಒಂದು 15-30 ಡೇಸ್ ಫಾಲೋ ಮಾಡ್ತೀನಿ. ಎಲ್ಲ ಪ್ರೊಸೀಜರ್ಸ್ ಎಲ್ಲ ಫಾಲೋ ಮಾಡಿ ನಿಮ್ಗೆ ಖಂಡಿತ ನಾನು ಅಪ್ಡೇಟ್ ಮಾಡ್ತೀನಿ. ಯಾಕೆ ಅಂತಂದರೆ ನೀವು ಹೇಳ್ತಾನೆ ಇರ್ತೀರ ನನಗೆ, ನಿಮ್ಮ ಮಕ್ಕಳಿದೆ ಮಕ್ಕಳಿದೆ, ನೀವು ಒಬ್ಬರೇ ಇರೋದು, ನಿಮ್ಮ ಮಕ್ಕಳಿಗೆ ನೀವು ಹುಷಾರಾಗ್ಲೇಬೇಕು, ತುಂಬ ವೀಕ್ ಆಗಿರಾ ಅಂತ. ನನಗೆ ಭಯ ಅನ್ನೋದಕ್ಕಿಂತ ಏನು ಮೈಂಡೇ ಓಡ್ತಿಲ್ಲ ನನಗೆಲ್ಲ, ಬ್ಲ್ಯಾಂಕ್ ಬ್ಲ್ಯಾಂಕ್ ಆಗಿ ಆಗ್ತಿದೆ ನನಗೆ. ನೋಡೋಣ ಏನೇನಿದೆ ನನ್ನ ಭಾಗಕ್ಕೆ, ನನ್ನ ಜೀವನದಲ್ಲಿ ಇನ್ನೂ ಏನೇನಿದೆ ಅಂತ ನೋಡೋಣ. So thank you, thank you so much.